ಸರ್, ಈಗ ಆಗ್ತಾ ಇರೋ ಇನ್ವೆಸ್ಟಿಗೇಷನ್ ಸದ್ಯಕ್ಕಂತೂ ಇಡೀ ದೇಶದ ಕುತೂಹಲ ಮೂಡಿಸಿದೆ. ಮಾತನಾಡಿಸ್ತೀನಿ ವೀಕ್ಷಕರೇ. ಲೈವ್ ವಿಜುವಲ್ಸ್ ಅನ್ನ ನಮ್ಮ ಸ್ಕ್ರೀನ್ನ ಎಡಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ. ಮ್ಯಾನ್ಯುಯಲಿ ಡಿಗ್ ಮಾಡೋದಕ್ಕೆ, ಉತ್ಖನನ ಮಾಡೋದಕ್ಕೆ ಸಿದ್ಧವಾಗಿದೆ ತಂಡ. ನಿನ್ನೆಯೂ ಕೂಡ ಸುಮಾರು ನಾಲ್ಕು ಅಡಿ ಆಳದವರೆಗೆ ಉತ್ಖನನ ಮಾಡಿದ್ರು ಗುದ್ದಲಿ ಹಾರೆಗಳನ್ನ ಬಳಸಿ. ಆದ್ರೆ ನಿನ್ನೆ ನಾಲ್ಕು ಅಡಿ ಡೀಪ್ ಹೋದಾಗೇನು ಸಿಕ್ಕಿಲ್ಲ ಅಂದ ಮೇಲೆ ದೂರುದಾರನೇ ಕೇಳ್ತಾನೆ ಹಿಟಾಚಿಯನ್ನ ಬಳಸಿ ಅಂತ. ಹಿಟಾಚಿ ಬಳಸಿದಾಗ್ಲೂ ಏನೂ ಸಿಕ್ಕಿಲ್ಲ. ದೂರುದಾರನನ್ನ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇರೋ ಲೈವ್ ವಿಜುವಲ್ಸ್ ಇದು. ನಮ್ಮ ಪ್ರತಿನಿಧಿಗಳು ಕ್ಷಣ ಕ್ಷಣದ ಲೈವ್ ವಿಜುವಲ್ಸ್ ಅನ್ನ ನಿಮ್ಮವರೆಗೆ ತಲುಪಿಸ್ತಾ ಇದ್ದಾರೆ. ಒಬ್ಬ ಪ್ರತಿನಿಧಿ ದೂರುದಾರನನ್ನ ಫಾಲೋ ಅಪ್ ವಿಜುವಲ್ಸ್ ಅಲ್ಲಿ ವಿಜುವಲ್ಸ್ ನಿಮಗೆ ಕೊಡ್ತಾ ಇದ್ದಾರೆ, ಮತ್ತೊಬ್ಬರು ಆ ಘಟನಾ ಸ್ಥಳದಲ್ಲಿ ಇದ್ದಾರೆ. ರೈಟ್, ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ. ಚಲಪತಿ ಸರ್, ಈ ಪ್ರಕರಣದಲ್ಲಿ ಈಗ ಆಗ್ತಾ ಇರೋ ಉತ್ಖನನ ಮತ್ತು ಇದರ ನಂತರದ ಪ್ರಕ್ರಿಯೆಗಳು ಏನಿರುತ್ತವೆ ಅಂತ, ಸಿಕ್ಕಿದ್ರೆ ಏನಾಗತ್ತೆ, ಸಿಗದೇ ಇದ್ರೆ ಏನಾಗತ್ತೆ?
ಮೇಡಮ್, ನಿನ್ನೆ ನಡೆದಿರೋಂಥ ಘಟನೆ ಮೊದಲು ಮಾತಾಡ್ಬಿಡ್ತೀನಿ ನೋಡಿ. ಈ ಜೆ ಸಿ ಬಿ ಉಪಯೋಗಿಸಿರೋದೇ ಅದು ಅಕ್ಷಮ್ಯವಾದ ಅಪರಾಧ, ಅದನ್ನು ಯೂಸ್ ಮಾಡಬಾರ್ದು. ಯಾಕೆ ಅಂದರೆ ತೆಗಿಬೇಕಾದ್ರೆ ಸ್ಕಲ್ಗೆ ಯಾವುದೇ ಒಂದು ಒಂದು ಇಂಜುರಿ ಆಗ್ಬೋದು, ಅಥವಾ ಸ್ಕಲ್ ಮುರಿಬೋದು, ಅಥವಾ ಡ್ಯಾಮೇಜಸ್ ಆಗ್ಬೋದು ಆ ಅಸ್ಥಿಪಂಜರಕ್ಕೆ. ಅದು ಆದಾಗ ಆ ಗಾಯಗಳು ಅಥವಾ ಆ ಮುರಿತ ವ್ಯಕ್ತಿ ಕೊಂದವನು ಮಾಡೋದನ್ನ ಅಥವಾ ಈ ಜೆ ಸಿ ಬಿಯಿಂದ ಆಯಿತಾ, ಇದು ಈ ಈ ಇದನ್ನು ಮಾಡೋದ್ರಿಂದ ಆ ನಿಜವಾದ ಅಪರಾಧಿಗೆ ಅವರು ಪಾಸ್ಪೋರ್ಟ್ ಕೊಟ್ಟಂಗೆ ಫ್ರೀ ಮಾಡ್ದಂಗೆ ಆಗುತ್ತೆ.
ಹಾಂ ಹಾಂ
ಯಾಕೆ ಅಂದರೆ ನೀವು ಜೆ ಸಿ ಬಿ ತೆಗಿಬೇಕಾದ್ರೆ ಅದು ಫ್ರ್ಯಾಕ್ಚರ್ ಆಗಿದೆ ಬಿಡ್ರಿ ಅಂತ ಹೇಳಿದ್ರೆ ಎಲ್ಲರೂ ಹೌದು ಜೆ ಸಿ ಬಿ ನಿಮ್ಮ ವೀಡಿಯೋ ತೋರಿಸ್ತೀರಾ, ಜೆ ಸಿ ಬಿಲಿ ಅಗಿಯೋದು ತೋರಿಸ್ತೀರಾ, ಜೆ ಸಿ ಬಿ ಒಳಗೆ ಇದು ಗಾಯ ಆಗಿರೋದು ಅಂತಂದರೆ how we can answer for it?
Hmm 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 hmm
So ಇದು ಎಲ್ಲೋ ಒಂದು ಆ ವ್ಯಕ್ತಿ ಮಿಸ್ಗೈಡ್ ಮಾಡಿದಾನ ಇನ್ವೆಸ್ಟಿಗೇಷನ್ ಟೀಮ್ಗೆ ಅಂತ ನನ್ನ ಅನಿಸಿಕೆ.
ಓಕೆ,
ಯಾಕೆ ಅಂದರೆ ಅವನಿಗೆ ಯಾಕೆ ಬೇಕು ಇದು ಸತ್ಯಶೋಧನೆ ಮಾಡಬೇಕಾದ್ರೆ ಏನಿದ್ರೂ ನಾವು ಅದು ದೊಡ್ಡ ಗಡಾರಿನೂ ಯೂಸ್ ಮಾಡಬಾರ್ದು, ಸಣ್ಣ ಗಡಾರಿ ಮತ್ತು ಸಣ್ಣ ಕೈಬಾಚಿ ತಗೊಂಡು ಅದನ್ನು ಉತ್ಖನನ ಮಾಡಬೇಕು. ತೆಗೆದು ಯಾವುದೇ ಕಾರಣಕ್ಕೂ ಆ ಒಂದು ಡೆಡ್ ಬಾಡಿಗೆ ಸ್ಕಲ್ಗೆ ಗಾಯ ಆಗಬಾರ್ದು, ಇಂಜುರಿ ಆಗಬಾರ್ದು, ಯಾವ ಕಾರಣಕ್ಕೂ ಟಚ್ ಆಗಬಾರ್ದು, ಆ ರೀತಿ ಮಾಡಬೇಕು.
ಏಟ್ ಆಗದೆ ಇರೋ ಹಂಗೆ. ಹಾಂ,
ಜೆ ಸಿ ಬಿಲಿ ಒಂದು ಸರ್ತಿ ತೆಗೆದ್ರೆ ಬರೀ ಒಂದೇ ಒಂದು ಇದಕ್ಕೆ ಬಂದ್ಬಿಡುತ್ತೆ, ಒಂದು ಬಾಂಡ್ಲಿಗೆ ಸ್ಟೋರ್ ಮಾಡ್ದಂಗೆ ತಗೊಂಬಂದ್ಬಿಡುತ್ತೆ. ನಾಳೆ ಅದು ಫ್ರ್ಯಾಕ್ಚರ್ ಆಗಿದ್ದರೆ ಅಥವಾ ಅದಾಗಿದ್ದರೆ ನಾಳೆ ಕೋರ್ಟ್ಗೆ ಅಪರಾಧಿಗೆ ನಾವು ಫ್ರೀ ಕೊಟ್ಟಂಗಾಗುತ್ತೆ.
Correct,
Hundred percent we we are we ourselves are become accused in that case.
responsible for. ಹಾಂ ಹ್ಞೂ ಸರ್, ಇವಾಗ
ನಾಳೆ ಕೇಸ್ ಪತ್ತೆ ಆದಾಗ ಪತ್ತೆ ಆದಾಗ ಏನಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಎಸ್ಪೆಷಲಿ ಜೆ ಸಿ ಬಿ ಏನು ಅವರು ಇವ್ರು ಹೇಳಿದ್ರಲ್ಲ ಎಫ್ ಎಸ್ ಎಲ್ ಎಕ್ಸ್ಪರ್ಟ್ ಅವರು, ಮೇಲೆ ಎರಡು ಎರಡು ಅಡಿ ಅಥವಾ ಮೂರು ಅಡಿಯಷ್ಟು ತೆಗೀಲಿಕ್ಕೆ ಮಣ್ಣನ್ನು ಉಪಯೋಗಿಸ್ಕೋಬೋದು. ಬಹುಶಃ ಈ ಕಳ್ತನವಾಗಿ ಹಿಂಗೆಲ್ಲ ಮಾಡಿದ್ರೆ ಯಾರು ಎಂಟಡಿ ಹತ್ತಡಿ ಯಾರು ಆಳ ಮಾಡಿ ಉಣೋದಿಲ್ಲ.
ಓಕೆ.
ಏನಿದ್ರೂ ಮ್ಯಾಕ್ಸಿಮಮ್ ಐದಡಿ, ಅದಕ್ಕಿಂತ ಹೆಚ್ಚಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅನಿಸಿಕೆ.
ಹಾ ಓಕೆ.
ಅಥವಾ ಅವನೇನಾದ್ರೂ ರಾಕ್ಷಸ ಪ್ರವೃತ್ತಿ ಆಗಿದ್ದರೆ ಏನೋ ಅವನು ಮಾ ಅವನ ಕೈಗೆ ಹಾಕಿ ಎಳೆದಿರ್ಬೋದು ಅಷ್ಟೇ. ರಾಕ್ಷಸ ಆಗಿದ್ರೆ ಮಾನವ ಆಗಿರೋಕ್ಕೆ ಸಾಧ್ಯ ಇಲ್ಲ.
right ಓಕೆ ರೈಟ್
ಸೊ ಈ ಈ ಒಂದು ಈವನ್ ಮರ್ಡರ್ ಕೇಸ್ ಅಂತ ಇದು ಆದ್ರೂ ಯಾವ ವೆಪನ್ ಯೂಸ್ ಮಾಡ್ದ? ಹಗ್ಗ ಯೂಸ್ ಮಾಡ್ದನ, ಇಲ್ಲ ಸೀರೆ ಯೂಸ್ ಮಾಡ್ದನ, ಇಲ್ಲ ವೈರ್ ಯೂಸ್ ಮಾಡ್ದನ? ಇಪ್ಪತ್ತು ವರ್ಷದಿಂದ ಆಗಿರೋಂಥ ಹಗ್ಗ ಇರುತ್ತಾ? ಇಪ್ಪತ್ತು ವರ್ಷದಿಂದ ಯೂಸ್ ಮಾಡಿರೋಂಥ ಕತ್ತಿ ಇರುತ್ತಾ? ಅದನ್ನೇ ಸೀಸ್ ಮಾಡಬೇಕು ನಾವು. ನಾವು ಇವತ್ತು ಯಾವುದೋ ಒಂದು ಎಲ್ಲೋ ಕತ್ತಿ ತಗೊಂಬಂದು ನಾವು ಸೀಸ್ ಮಾಡಿ ಕೋರ್ಟಿಗೆ ಕೊಡೋಂಗಿಲ್ಲ.
ರೈಟ್.
ಅವನು ಯಾವ ವೆಪನ್ ಯೂಸ್ ಮಾಡಿದ್ನೋ, ಅಥವಾ ದೊಣ್ಣೆ ಇರ್ಬೋದು, ಕೋಲ್ ಇರ್ಬೋದು, ಮಚ್ಚಿರ್ಬೋದು, ಗಡಾರಿ ಇರ್ಬೋದು, ಅಥವಾ ಹಗ್ಗ ಇರ್ಬೋದು, ಯಾವ ವೆಪನ್ ಅದನ್ನೇ ಸೀಸ್ ಮಾಡಬೇಕು.
ವೆಪನ್ ಸಿಗಬೇಕು,
ಅದು ಯಾರ ಹೇಳಿಕೆ ಮೇಲೆ ಇಡಬೇಕು?
ರೈಟ್
ಅಪರಾಧಿ ಹಿಡಿದು, ಅಪರಾಧಿ ನಾನು ಹಿಂದೇ ನಮ್ಮ ಮನೆಯೊಳಗೆ ಇಟ್ಟಿದ್ದೀನಿ, ನನ್ನ ಮನೆ ಮೇಲೆ ಇಟ್ಟಿದ್ದೀನಿ, ಇದೇ ಹಗ್ಗದಿಂದ ನಾನು ಸಾಯಿಸಿದ್ದು, ನನ್ನ ಹೆಂಡತಿ ಸೀರೆ ಒಳಗೆ ತಗೊಂಬಂದು ನಾನು ಕುತ್ತಿಗೆ ಬಿಗಿದು ಸಾಯಿಸಿದೆ ಅಂದರೆ ಇಪ್ಪತ್ತು ವರ್ಷದಿಂದ ಸೀರೆ ಇರ್ಲಿಕ್ಕೆ ಸಾಧ್ಯನಾ?
ರೈಟ್ ರೈಟ್ ನೋಡೋಣ ಏನಾಗತ್ತೆ ಅಂತ.
ನಾವು ಪ್ರಾಕ್ಟಿಕಲ್ ಮಾತಾಡೋಣ ನಾವು.
ರೈಟ್, ಫೈನಲ್ ವರ್ಡ್ಸ್ ದಿನೇಶ್ ರಾವ್ ಅವರೇ, ಫೈನಲ್ ವರ್ಡ್ಸ್.
ಅಲ್ಲ, ಈಗ ನೋಡಿ, the most important thing is I think ಈಗ ಬರೇ ಔಟ್ ಆಫ್ ತರ್ಟೀನ್ ಫೋರ್ಟೀನ್ ಅಂತ ಏನು ಐಡೆಂಟಿಫೈ ಮಾಡಿದ್ದಾರೆ. ಸೊ ಓನ್ಲಿ ಒನ್ ಅಲ್ಲಿ ಅವರು ಅಟೆಂಪ್ಟ್ ಮಾಡಿ they have failed, but possibly I think ಈಗ ಕನ್ಕ್ಲೂಡ್ ಮಾಡೋದು ಸ್ವಲ್ಪ ತಪ್ಪಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬರೋ ದಿನಗಳಲ್ಲಿ we should see what may happen in another thirteen fourteen cases.
Right.
So ಅದನ್ನ ನೋಡ್ಬಿಟ್ಟು then definitely ಇವ್ರು ಹೇಳ್ತಾ ಇರೋದು statement it is consistent or not. But ಒಂದು ನಾನು ಈಗಲೂ ನಿಮ್ಮ ನಿಮ್ಮ ಮುಖೇನ ಹೇಳ್ತೀನಿ, the dignity of the dead and the sensitivity attached with the graveyard has to be upheld.
Hmm
That is the due foremost duty of the S I T.
right.
ಇದು ಒಬ್ಬ ಮನುಷ್ಯನ ದೇಹದ ಅವ್ರು ತೆಗಿತಾ ಇರೋದು, ಅದಕ್ಕೆ ಯಾವ ತರ ಮರ್ಯಾದೆ ಕೊಡ್ಬೇಕು, ಯಾವ ತರ ಕಾಪಾಡ್ಕೋಬೇಕು, that is very important because the world is watching. They should not comment ಇಂಡಿಯಾದಲ್ಲಿ ಈ ರೀತಿ ಮಾಡ್ತಾರೆ ಅಂತ ನಗೆ ಪಾಟೀಲ್ ಆಗ್ಬೇಡ್ದು.
Right
I think and they should better follow standard protocol. There are protocol, ಇಲ್ಲ ಅಂದ್ರೆ I think we are I am ready to assist also if they want.
right right thank you thank you thank you Dinesh Rao ಅವರೇ, ಉಮೇಶ್ ಅವರೇ ಹಾಗೂ ಚಲಪತಿ ಅವರೇ, ಧನ್ಯವಾದ ಚರ್ಚೆಯಲ್ಲಿ
The they are ready to assist. So thank you.
Thank you madam.
ಭಾಗಿಯಾಗಿದ್ದಕ್ಕೆ ಇಬ್ಬರಿಗೂ ಧನ್ಯವಾದ. ಸೊ ವೀಕ್ಷಕರೇ, ಇದು ಇಲ್ಲಿಗೆ ಮುಗಿಯೋದಿಲ್ಲ, ಚರ್ಚೆ ಅಷ್ಟೇ ನಾವು ಮುಗಿಸ್ತಾ ಇದ್ದೀವಿ. ಆದರೆ ಇದರ ಕ್ಷಣ ಕ್ಷಣದ ಅಪ್ಡೇಟ್ಸ್ Asianet Suvarna News ನೀವು ನೋಡ್ತಾ ಹೋಗ್ತೀರಾ. ಲೈವ್ ವಿಜುವಲ್ಸ್ ನಮ್ಮ ಇಬ್ಬರು ಪ್ರತಿನಿಧಿಗಳು ಅಲ್ಲಿಂದ ಆ ಸ್ಥಳದಿಂದ ನಿಮಗೆ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ಕೊಡ್ತಾರೆ.
ಇದು Asianet News Network ಪ್ರಸ್ತುತಿ.